ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೇ, ಒಂದು ವಾರದ ಹಿಂದೆ ರಾಹುಲ್ ಗಾಂಧಿಯ ಬಗ್ಗೆ ಸ್ಫೋಟಕ ಸುದ್ದಿಯನ್ನ ಬಾಂಗ್ಲಾದೇಶದ ಪತ್ರಕರ್ತ Salavuddin ಚೌಧರಿ ಬ್ರೇಕ್ ಮಾಡಿದ್ರು. ಆದರೆ ಅದನ್ನು ನೋಡಿದಾಗ ಹೀಗೂ ಇರುತ್ತಾ ಅಂತ ಅನಿಸಿತ್ತು. ರಾಹುಲ್ ಗಾಂಧಿಯ ಈ ಪುರಾಣ ಇಡೀ ಪ್ರಪಂಚದ ತುಂಬ ಈಗ ಹರಿದಾಡ್ತಾ ಇದೆ. ಆದರೆ ರಾಹುಲ್ ಗಾಂಧಿ ಆಗಲಿ, ಕಾಂಗ್ರೆಸ್ನ ನಾಯಕರಾಗ್ಲಿ, ಕಾಂಗ್ರೆಸ್ನ ಲಾಯರ್ಗಳೇ ಆಗಲಿ, ಒಬ್ಬರು ಕೂಡ ಈ ವಿಷಯದ ಬಗ್ಗೆ ಸುಳ್ಳು ಸುದ್ದಿ ಅಂತ ಹೇಳಲೇ ಇಲ್ಲ. Salavuddin ವಿರುದ್ಧ ಮಾನನಷ್ಟ ಮೊಕದ್ದಮೆ ಕೂಡ ಹೂಡ್ಲಿಲ್ಲ. ಇದೊಂದು ಫೇಕ್ ಸುದ್ದಿ ಅಂತ ಕೂಡ ಹೇಳಲಿಲ್ಲ. ಹಾಗಾದ್ರೆ ಮೌನಂ ಸಮ್ಮತಿ ಲಕ್ಷಣಂ ಅನ್ನೋ ಹಾಗೆ Salavuddin ಬ್ರೇಕ್ ಮಾಡಿರೋ ಆ ಸುದ್ದಿ ಅಪ್ಪಟ ಸತ್ಯ ಅಂತ ಆಯ್ತು. ಅದರ ಬಗ್ಗೆ ಒಂದು ವಿಡಿಯೋ ಮಾಡ್ತೇನೆ. ಆದ್ರೆ ಅದಕ್ಕೆ ಮುಂಚೆ ಒಂದು ದೊಡ್ಡ ಸುದ್ದಿ ಹರಿದಾಡುತ್ತೆ, ಅದು ಬಹಳಷ್ಟು ಕಡೆ ಇದೆ ರಾಹುಲ್ ಗಾಂಧಿ ಬಗ್ಗೆ. ಟ್ವಿಟರ್ ಮತ್ತು ಸೋಷಿಯಲ್ ಮೀಡಿಯಾದಲ್ಲಿ ಡೀಟೇಲ್ಸ್ ಜೊತೆ ಹರಿದಾಡ್ತಾ ಇದೆ. ಅದು ಏನು ಅನ್ನೋದನ್ನ ನಾನು ನಿಮ್ಮ ಮುಂದೆ ಇಡ್ತೇನೆ. ಈ ದಿನ ನಾನು ಹೇಳೋಕೆ ಹೊರಟಿರೋ ವಿಷಯ ರಾಹುಲ್ ಗಾಂಧಿ ಮತ್ತು ಅವರ ದುಷ್ಟ ಗೆಳೆಯರು ಸೇರಿ ಮಾಡಿದ್ರು ಅಂತ ಹೇಳ್ತಿರೋ ಅತ್ಯಾಚಾರ ಪ್ರಕರಣದ ಬಗ್ಗೆ. ನೀವು ಸೋಷಿಯಲ್ ಮೀಡಿಯಾದಲ್ಲಿ ಆಗಾಗ ಈ ವಿಚಾರ ಪ್ರಸ್ತಾಪ ಆಗ್ತಾ ಇರೋದನ್ನ ನೋಡಿರ್ತೀರ. ಕನ್ಯಾ ರೇಪ್ ಅಂಡ್ ಮರ್ಡರ್ ಬಗ್ಗೆ ರಾಹುಲ್ ಗಾಂಧಿ ಯಾಕೆ ಮಾತಾಡಲ್ಲ ಅಂತ ಪ್ರಶ್ನೆ ಮಾಡೋದನ್ನ ನೀವು ಗಮನಿಸಿರ್ತೀರಿ. ಆದ್ರೆ ಈ ವಿಷಯದ ಬಗ್ಗೆ ಡೀಟೇಲ್ ಆಗಿ ನೀವು ಎಲ್ಲೂ ಕೇಳಿರಲ್ಲ. ಅದರ ಬಗ್ಗೆ ಟ್ವಿಟರ್ನಲ್ಲಿ ಹರಿದಾಡ್ತಾ ಇರೋ ಸ್ಫೋಟಕ ಮಾಹಿತಿಯನ್ನ ನಿಮ್ಮ ಮುಂದೆ ಇಡ್ತೀನಿ. ಆದರೆ ಇದರ ಸತ್ಯಾಸತ್ಯತೆ ಡಿಸೈಡ್ ಮಾಡಬೇಕಾಗಿರೋದು ಇಲ್ಲಿನ ಲಾ ಅಂಡ್ ಆರ್ಡರ್ ಮತ್ತೆ ಕೋರ್ಟ್. ಆದರೆ ಇಲ್ಲಿಯವರೆಗೆ ಇದೊಂದು ನಿಗೂಢ ಘಟನೆಯಾಗಿ ಉಳಿದುಕೊಂಡಿದೆ. ಆಕೆಯ ಹೆಸರು ಸುಕನ್ಯಾದೇವಿ, ತಂದೆಯ ಹೆಸರು ಬಲರಾಮ್ ಸಿಂಗ್, ತಾಯಿಯ ಹೆಸರು ಸುಮಿತ್ರಾದೇವಿ. ಸುಕನ್ಯಾದೇವಿಗೆ ಆಗ 24 ವರ್ಷ. ಈ ಕುಟುಂಬ ವಾಸ ಇದ್ದದ್ದು ಉತ್ತರ ಪ್ರದೇಶದ ಅಮೇಥಿಯಲ್ಲಿ. ಸುಕನ್ಯಾದೇವಿಗೆ ರಾಹುಲ್ ಗಾಂಧಿ ಅಂದ್ರೆ ದೇವರ ಥರ. ಸುಕನ್ಯಾದೇವಿ ರಾಹುಲ್ ಗಾಂಧಿಯ ಕಟ್ಟ ಅಭಿಮಾನಿ. ರಾಹುಲ್ ಗಾಂಧಿಯನ್ನ ರೋಲ್ ಮಾಡಲ್ ತರ ನೋಡ್ತಾ ಇದ್ಲು ಸುಕನ್ಯಾ. ರಾಹುಲ್ ಗಾಂಧಿಯನ್ನ ಒಂದೇ ಒಂದು ಸಲ ಆದ್ರೂ ಭೇಟಿ ಆಗ್ಬೇಕು ಅಂತ ಸುಕನ್ಯಾ 2 ವರ್ಷಗಳಿಂದ ಕಾಯ್ತಾ ಇದ್ಲು. ಅದು ಕಷ್ಟ ಇತ್ತು, ಆದ್ರೆ ಆಗದಂತಹ ಮಾತೇನಾಗಿರ್ಲಿಲ್ಲ. ಯಾಕಂದ್ರೆ ಸುಕನ್ಯಾದೇವಿಯ ತಂದೆ ಬಲರಾಮ್ ಸಿಂಗ್ ಕಾಂಗ್ರೆಸ್ನ ನಿಷ್ಠಾವಂತ ಕಾರ್ಯಕರ್ತರಲ್ಲಿ ಒಬ್ಬರು. ಅಮೇಥಿಯಲ್ಲಿ ಕಾಂಗ್ರೆಸ್ ಪರ ಬಹಳ ನಿಷ್ಠೆಯಿಂದ ಕೆಲಸ ಮಾಡ್ತಾ ಇದ್ರು. ಹಾಗಾಗಿ ಸುಕನ್ಯಾದೇವಿಗೆ ರಾಹುಲ್ ಗಾಂಧಿಯನ್ನ ಬಂದು ಒಂದು ಸಲನಾದ್ರೂ ಭೇಟಿಯಾಗಬಹುದು ಅನ್ನೋ ಭರವಸೆ ಅಂತೂ ಇತ್ತು. ಆದರೆ ಗಾಂಧಿ ಕುಟುಂಬದ ಭದ್ರಕೋಟೆ ಆಗಿದ್ರಿಂದ ನೆಹರು ಫ್ಯಾಮಿಲಿ ಅಲ್ಲಿಗೆ ಬಂದು ಹೋಗಿ ಮಾಡ್ತಾ ಇದ್ರು. ಈ ಹಂತದಲ್ಲಿ ರಾಹುಲ್ ಗಾಂಧಿ ರಾಜಕೀಯಕ್ಕೆ ಪಾದಾರ್ಪಣೆಯನ್ನ ಕೂಡ ಮಾಡ್ತಾರೆ. soniagandhi ತಮ್ಮ ಮಗನ ಎಂಟ್ರಿನ ಘೋಷಣೆ ಮಾಡ್ತಾರೆ. ಅದು ಡಿಸೆಂಬರ್ 3, 2006. ರಾಹುಲ್ ಗಾಂಧಿ ಅಮೇಥಿಯ ಗೆಸ್ಟ್ ಹೌಸ್ ನಲ್ಲಿ ಉಳಿದುಕೊಂಡಿರ್ತಾರೆ. ಜೊತೆಲಿ 6 ಜನ ಸ್ನೇಹಿತರು ಕೂಡ ಇರ್ತಾರೆ. ಅವರಲ್ಲಿ 3 ಜನ ಬ್ರಿಟಿಷ್ ಸ್ನೇಹಿತರು, 2 ಇಟಲಿ ಸ್ನೇಹಿತರು, ಇನ್ನೊಬ್ಬ ಅಪರಿಚಿತ ಯುವಕ. ರಾಹುಲ್ ಸೇರಿ ಒಟ್ಟು 7 ಜನ ಆ ಗೆಸ್ಟ್ ಹೌಸ್ ನಲ್ಲಿ ಇರ್ತಾರೆ. ರಾತ್ರಿ ಸುಮಾರು 9 ಗಂಟೆ ಆಗಿರುತ್ತೆ. ರಾಹುಲ್ ಗಾಂಧಿ ಸೇರಿ 7 ಜನ ಆ ಗೆಸ್ಟ್ ಹೌಸ್ನಲ್ಲಿ ಇರ್ತಾರೆ. 9 ಗಂಟೆಯ ಸುಮಾರಿಗೆ ಒಂದು ಡ್ರಿಂಕ್ಸ್ ಪಾರ್ಟಿಯನ್ನು ಶುರು ಮಾಡ್ತಾರೆ. ಆ ಜಾಗಕ್ಕೆ ಹೈ ಸೆಕ್ಯೂರಿಟಿ ವ್ಯವಸ್ಥೆ ಆಗಿರುತ್ತೆ. 2 ವರ್ಷಗಳಿಂದ ರಾಹುಲ್ ಗಾಂಧಿಯನ್ನ ಭೇಟಿ ಮಾಡಲು ಕನಸನ್ನ ಕಾಣ್ತಾ ಇದ್ದ ಸುಕನ್ಯಾಗೆ ಅಪಾಯಿಂಟ್ಮೆಂಟ್ ಸಿಕ್ಕಿರುತ್ತೆ. ಗೆಸ್ಟ್ ಹೌಸ್ನಲ್ಲಿ ಭೇಟಿಯಾಗುವ ಅವಕಾಶ ಸಿಕ್ಕಿರುತ್ತೆ. ಸುಕನ್ಯಾದೇವಿ ರಾಹುಲ್ ಗಾಂಧಿಯನ್ನ ಭೇಟಿ ಮಾಡೋಕೆ ಅಂತ ಗೆಸ್ಟ್ ಹೌಸ್ ಬಳಿ ಹೋಗ್ತಾಳೆ. ಆದರೆ ಅಲ್ಲಿದ್ದಂತಹ ಹೈ ಸೆಕ್ಯೂರಿಟಿ ಹೇಳುತ್ತೆ, ನೀವು ಮಾತ್ರ ಒಳಗೆ ಹೋಗಬೇಕು ಅಂತ, ಬೇರೆಯವರಿಗೆ ಅವಕಾಶ ಇಲ್ಲ ಅಂತ. ಸರಿ ಅಂತ ಸುಕನ್ಯಾ ರಾಹುಲ್ ಮತ್ತು ಟೀಮ್ ಇದ್ದ ಗೆಸ್ಟ್ ಹೌಸ್ ಒಳಗೆ ಹೋಗ್ತಾಳೆ. ಮಾಧ್ಯಮಗಳ ವರದಿ ಪ್ರಕಾರ ಆ 6 ಮಂದಿ ಆ ಸಮಯದಲ್ಲಿ ಮದ್ಯಪಾನ ಮಾಡಿರ್ತಾರೆ. rahulgandhi ಸುಕನ್ಯಾ ಜೊತೆಗೆ ಫ್ಲರ್ಟ್ ಮಾಡ್ತಾ ಮದ್ಯ ಸೇವಿಸುವಂತ ಹೇಳ್ತಾರೆ. ರಾಹುಲ್ ಮತ್ತೆ ಗೆಳೆಯರ ಬಿಹೇವಿಯರ್ ನೋಡಿ ಆಶ್ಚರ್ಯ ಆಗುತ್ತೆ. ಮದ್ಯಪಾನ ಮಾಡಲ್ಲ ಅಂತ ಆಕೆ ಅಲ್ಲಿ ಹೊರಡೋಕೆ ಎದ್ದೇಳ್ತಾಳೆ. ಆದ್ರೆ ಆಕೆಯನ್ನು ಹೋಗಲು ಬಿಡದೆ ಕುಡಿ ಕುಡಿ ಅಂತ ಹೇಳ್ಬಿಟ್ಟು ಒತ್ತಾಯ ಮಾಡಲಾಗುತ್ತೆ. ಆದ್ರೆ ಅಲ್ವೇನ್ರಿ, ಇದೇ ಕರ್ಮ ಅಲ್ವೇನ್ರಿ? ಯಾರನ್ನು ಈಕೆ ದೇವರು ರೋಲ್ ಮಾಡಲ್ಲ ಅಂತ ಅಂದ್ಕೊಂಡಿದ್ಲೋ ಅವರೇ ಈ ರೀತಿ ಮಾಡಬೇಕು ಅಂದ್ರೆ ಏನ್ ಮಾಡ್ತಾಳೆ? ಪಾನಮತ್ತರಾಗಿದ್ದ rahulgandhi ಮತ್ತೆ ಗ್ಯಾಂಗ್ ಆಕೆ ಮೇಲೆ ಅತ್ಯಾಚಾರ ಎಸಗುತ್ತಾರೆ. ಆದ್ರೆ ಸುಕನ್ಯಾ ಬಚಾವ್ ಬಚಾವ್ ಅಂತ ಜೋರಾಗಿ ಕೂಗಿಕೊಳ್ತಾಳೆ. ಕೂಗಿಕೊಂಡ್ರು ಕೂಡ ಸಹಾಯಕ್ಕಾಗಿ ಅಂಗಲಾಚಿದ್ರು ಯಾರು ಬರೋದಿಲ್ಲ. ಸೆಕ್ಯೂರಿಟಿಗಳಿಗೆ ಆಕೆ ಕೂಗೇನಿದೆ ಇದು ಕೇಳಿಸುತ್ತೆ, ಕೇಳಿಸಿದ್ರು ಕೂಡ ಸಹಾಯಕ್ಕೆ ಬರೋದಿಲ್ಲ. ಸುಕನ್ಯಾ ಹಿಂಸೆ ತಾಳೋಕೆ ಆಗದೆ ಕಣ್ಣೀರೆಲ್ಲ ಖಾಲಿ ಆಗೋವರೆಗೂ ಅಳ್ತಾಳೆ. ಸುಮ್ಮನೆ ಇದ್ರೆ ಸರಿ ಅಂತ ಹೆದರಿಸಿ ಆಕೆಗೆ ಲಂಚದ ತರ ಒಂದು 50,000 ಕೊಡ್ತಾರೆ. ಯಾಕೆಂದ್ರೆ ಹೆಣ್ಮಕ್ಳಿಗೆ ಬೆಲೆಯನ್ನ ಕಟ್ಟೋದು ಕೆಲವರಿಗೆ ಅದೇನು ಹೊಸ ವಿಷಯ ಅಲ್ಲ ಬಿಡಿ. ಅಪ್ಪಿ ತಪ್ಪಿ ಈ ವಿಷಯನ ಹೊರಗಡೆ ಬಾಯ್ ಬಿಟ್ರೆ ಕೊಂದು ಹಾಕ್ತೀವಿ ಅಂತ ಹೇಳ್ಬಿಟ್ಟು ರಾಹುಲ್ ಮತ್ತೆ ಟೀಮ್ ಹೆದರಿಸ್ತಾರೆ. ನಂತರ ಆಕೆಯನ್ನ ಗೆಸ್ಟ್ ಹೌಸ್ ಇಂದ ಆಚೆ ಕೂಡ ಹಾಕ್ತಾರೆ. ಆಕೆ ಮೇಲೆ ನಡೆದ ಅತ್ಯಾಚಾರನ ಇಬ್ರು ಪ್ರತ್ಯಕ್ಷವಾಗಿ ನೋಡಿರ್ತಾರೆ. ಆಕೆ ಹರಿದ ಬಟ್ಟೆಯಲ್ಲಿ ಹೊರಗೆ ಬಂದಿದ್ದನ್ನ ನೋಡಿರ್ತಾರೆ. ಆದ್ರೆ ಸತ್ಯ ಬಾಯ್ ಬಿಟ್ರೆ ಕಾಂಗ್ರೆಸ್ನ ಗೂಂಡಗಳು ಸುಮ್ಮನೆ ಬಿಡಲ್ಲ ಅಂತ ಸುಮ್ಮನಾಗಿ ಬಿಡ್ತಾರೆ. ಅವರು ಮಾತ್ರ ಅಲ್ಲ ರೀ, ಪೊಲೀಸರು, ಮಾನವ ಹಕ್ಕುಗಳ ಆಯೋಗ ಯಾರು ಕೂಡ ಸುಕನ್ಯಾದೇವಿಯ ಪರವಾಗಿ ಮಾತಾಡೋಕೆ ಮುಂದೆ ಬರಲ್ಲ. sukanyadevi ತಾನೇ ಕಂಪ್ಲೇಂಟ್ ಕೊಡೋದಕ್ಕೆ ಪೊಲೀಸ್ ಸ್ಟೇಷನ್ಗೆ ಹೋಗ್ತಾಳೆ. ಆದ್ರೆ ಪೊಲೀಸರು ಏನ್ ಮಾಡೋದು, ಕಂಪ್ಲೇಂಟ್ ತಗೊಳ್ಳೋದೇ ಇಲ್ಲ. ಆಕೆಯನ್ನ ಬೈದು ಕಳಿಸ್ತಾರೆ. ಹೇಳಿದ್ರೆ ಇಲ್ಲಿ sukanyadevi ಸ್ಟೇಷನ್ ಇಂದ ಮನೆಯನ್ನೇ ತಲುಪಿರೋದಿಲ್ಲ. ಅಷ್ಟರಲ್ಲೇ ಕಾಂಗ್ರೆಸ್ನ ಕಾರ್ಯಕರ್ತರು ಸುಕನ್ಯಾದೇವಿಯ ಮನೆಯಲ್ಲಿ ಗುಂಪುಗೂಡಿರ್ತಾರೆ. sukanyadevi ಬಲರಾಮ್ ಹತ್ರ ನಿಮ್ಮ ಮಗಳು ರಾಹುಲ್ ಗಾಂಧಿಯ ಜೊತೆ ಕೆಟ್ಟದಾಗಿ ನಡೆದುಕೊಂಡ್ಲು, ಅವರನ್ನ ದೈಹಿಕವಾಗಿ ಸೆಳೆಯುವಂತ ಪ್ರಯತ್ನವನ್ನ ನಿಮ್ಮ ಮಗಳೇ ಮಾಡಿದ್ಲು ಅಂತ ಹೇಳ್ಬಿಟ್ಟು ಒಂದು ಕಟ್ಟು ಕಥೆಯನ್ನ ಉತ್ತಮವಾಗಿ ಕಟ್ತಾರೆ. sukanyadevi ಮನೆಗೆ ಬರ್ತಾಳೆ. ಆಕೆ ನಿಜ ಹೇಳೋ ಅವಕಾಶವನ್ನೇ ನೀಡಲಿಲ್ಲ ತಂದೆ ಬಲರಾಮ್. ಯಾಕೆಂತಂದ್ರೆ ಕಾಂಗ್ರೆಸ್ನ ಕೆಲವರು ಬಂದು ಹೇಳಿರ್ತಾರಲ್ಲ, ಅದಕ್ಕಾಗಿ ತನ್ನ ಮಗಳ ಮಾತನ್ನೇ ಕೇಳೋದಿಲ್ಲ ತಂದೆ. ಕುಟುಂಬದ ಮಾನವನ್ನ ನೀನೇ ತೆಗ್ದಿದ್ದೀಯಾ, ನನ್ನ ರಾಜಕೀಯ ಜೀವನನೂ ಹಾನಿ ಮಾಡಿದ್ದೀಯಾ ಅಂತ ಹೇಳ್ಬಿಟ್ಟು ಸುಕನ್ಯಾದೇವಿಗೆ ಹೊಡೆದು ಬಿಡ್ತಾರೆ ಮಿಸ್ಟರ್ ಬಲರಾಮ್ ಅವರು. ಆದ್ರೆ ಅದಾದ ನಂತರ ಸತ್ಯ ಏನು ಅಂತ ಬಲರಾಮ್ ಅವರಿಗೂ ಗೊತ್ತಾಗಿ ಬಿಡುತ್ತೆ ರೀ. ಪ್ರತ್ಯಕ್ಷವಾಗಿ ಕಂಡಿದ್ದವರೇ ಸತ್ಯವನ್ನ ಬಲರಾಮ್ಗೆ ತಿಳಿಸ್ತಾರೆ. ಸುಮ್ಮನೆ ಯಾರದ್ದೋ ಮಾತನ್ನ ಕೇಳಿ ಮಗಳಿಗೆ ಹೊಡೆದೆ ತಾನು ನಾಯಕ ಅಂದುಕೊಂಡಿರೋ rahulgandhi ಇಂತಹ ನೀಚನ ಅಂತ ಅಸಹ್ಯ ಕೂಡ ಪಟ್ಕೊಳ್ತಾರೆ. ಆದರೆ ಕಾಂಗ್ರೆಸ್ ವಿರುದ್ಧ ಸಿಡಿದೇಳೋಕೆ ಅವರಿಗೆ ಧೈರ್ಯ ಬರಲ್ಲ, ಪೂರ್ತಿ ಮೌನಕ್ಕೆ ಶರಣಾಗ್ತಾರೆ. ಆದ್ರೆ ತಾಯಿ sukanyadevi ಸುಮ್ಮನೆ ಇರಲಿಲ್ಲ. ಸುಮಿತ್ರಾದೇವಿ ತಾಯಿ ಸುಮಿತ್ರಾದೇವಿ ಮಗಳನ್ನ ಕರೆದುಕೊಂಡು ಅಮೇಥಿಯ ಪೊಲೀಸ್ ಹೆಡ್ ಕ್ವಾರ್ಟರ್ಸ್ಗೆ ಹೋಗ್ತಾರೆ. ಆದ್ರೆ ಅಲ್ಲಿ ನಿರಾಸೆ ಕಾದಿರುತ್ತೆ. ಎಷ್ಟೇ ಬೇಡಿಕೊಂಡ್ರು ಪೊಲೀಸರು ಕಂಪ್ಲೇಂಟ್ ತೆಗೆದುಕೊಳ್ಳೋದೇ ಇಲ್ಲ. ಅಷ್ಟೇ ಅಲ್ಲ, ಈ ವಿಚಾರ ಕೈಬಿಟ್ಟು ಸುಮ್ಮನೆ ಇರಿ ಅಂತ ಹೇಳಿ ಕಳಿಸ್ತಾರೆ. ಸುಮಿತ್ರಾದೇವಿ ನ್ಯಾಯಕ್ಕೋಸ್ಕರ ಪ್ರತಿಯೊಬ್ಬ ಅಧಿಕಾರಿಯ ಹತ್ರ ಅಂಗ್ಲಾಕ್ತಾರೆ, ಯಾರು ಸ್ಪಂದಿಸಲ್ಲ. ಸುಮಿತ್ರಾದೇವಿ ಪ್ರೆಸ್ ಮೀಟ್ ಮಾಡೋ ನಿರ್ಧಾರ ಮಾಡ್ತಾರೆ. ಆದ್ರೆ ಪ್ರೆಸ್ ಮೀಟ್ಗೆ ಹೆಚ್ಚಿನ ಪತ್ರಕರ್ತರು ಬರೋದಿಲ್ಲ. ಹೋಗದೇ ಇರೋ ಥರ ಅವರನ್ನ ತಡೆಯಲಾಗುತ್ತೆ. ಯಾರು ಅಂತ ಪ್ರತ್ಯೇಕವಾಗಿ ನಾನೇನು ಹೇಳೋ ಅವಶ್ಯಕತೆ ಇಲ್ಲ, ಅವಾಗ ಯಾರು ಇರ್ತಾರೆ ಅಂತ ನಿಮಗೆ ಗೊತ್ತಾಗುತ್ತೆ. ಪ್ರೆಸ್ ಮೀಟ್ ಮಾಡ್ತಾ ಇದ್ದ ಸಮಯದಲ್ಲಿ ಕಾಂಗ್ರೆಸ್ನ ಗೂಂಡಾಗಳು ಸುಮಿತ್ರಾದೇವಿ ಮತ್ತು sukanyadevi ಮೇಲೆ ಹಲ್ಲೆ ಕೂಡ ಮಾಡ್ತಾರೆ. ಇಲ್ಲಿ ಅತ್ಯಾಚಾರದ ವಿಚಾರ ಹೊರಗಡೆ ಹೇಳಿದ್ರೆ ಕೊಂದು ಹಾಕ್ತೀವಿ ಅಂತ ಪ್ರೆಸ್ ಮೀಟ್ನ ಮಧ್ಯದಲ್ಲೇ ಬೆದರಿಸ್ತಾರೆ. ಡಿಸೆಂಬರ್ 7, 2006ರಂದು sukanyadevi ಸೋನಿಯಾ ಗಾಂಧಿಯನ್ನ ಭೇಟಿ ಮಾಡೋಕೆ ದೆಹಲಿಗೆ ಹೋಗ್ತಾರೆ. ಆದ್ರೆ ತಮ್ಮ ಭೇಟಿ ಅವಕಾಶವನ್ನೇ ಕೊಡೋದಿಲ್ಲ, ನೀಡೋದಿಲ್ಲ ಯಾರು? ಸೋನಿಯಾ ಗಾಂಧಿ ಅವರು. ಆಗ ಸುಮಿತ್ರಾದೇವಿ ಹ್ಯೂಮನ್ ರೈಟ್ಸ್ ಕಮಿಷನ್ಗೆ ಹೋಗಿ ದೂರನ್ನ ನೀಡೋದಕ್ಕೆ ಹೋಗ್ತಾರೆ. ಅಲ್ಲಿದ್ದವರು ಮತ್ತೆ ಅದೇ ಕಾಂಗ್ರೆಸ್ಸಿಗರು. ಏನ್ ಮಾಡೋದು? ಸುಮಿತ್ರಾದೇವಿ ನೀಡಿದ್ದ ದೂರನ್ನ ಆಯೋಗ ಅದನ್ನು ಸಲ್ಮಾನ್ ಖುರ್ಷಿದ್ ಮತ್ತು ಅಂಬಿಕಾ ಸೋನಿ ಅವರಿಗೆ ಕಳಿಸುತ್ತೆ. ಅಲ್ಲಿಯೂ ಕೂಡ ನ್ಯಾಯ ಸಿಗೋದಿಲ್ಲ. ತಾಯಿ ಮಗಳು ರಾಷ್ಟ್ರೀಯ ಮಹಿಳಾ ಆಯೋಗಕ್ಕೆ ಹೋಗ್ತಾರೆ. ಅಲ್ಲಿ ಆಗ ಗಿರಿಜಾ ವ್ಯಾಸ್ ಅವರು ಅಧ್ಯಕ್ಷರಾಗಿರ್ತಾರೆ. ಅವರ ಮುಂದೆ ಕೂತು ವಿವರಿಸ್ತಿದ್ದಾಗ ಒಂದು ಫೋನ್ ಬರುತ್ತೆ. ಕಾಲ್ ಮಾಡಿರೋದು ಸಲ್ಮಾನ್ ಖುರ್ಷಿದ್. ಸುಮಿತ್ರಾದೇವಿ ತನ್ನ ಮಗಳ ಜೊತೆ ವೇಶ್ಯಾವಾಟಿಕೆ ನಡೆಸ್ತಾ ಇದ್ದಾಳೆ, ಆಕೆಯನ್ನು ಎಂಟರ್ಟೈನ್ ಮಾಡಬೇಡಿ ಅಂತ ಫೋನಲ್ಲಿ ಸಲ್ಮಾನ್ ಖುರ್ಷಿದ್ ಹೇಳಿಬಿಡ್ತಾರೆ. ಅಲ್ಲಿಗೆ ಮುಗೀತು. ಗಿರಿಜಾ ವ್ಯಾಸ್ ತಾಯಿ ಮತ್ತೆ ಮಗಳನ್ನ ಆಫೀಸಿಂದ ಹೊರಗೆ ಹಾಕ್ತಾರೆ. ಸೋನಿಯಾ ಗಾಂಧಿ ಕಡೆಯಿಂದ ಒಂದು ಆರ್ಡರ್ ಪಾಸ್ ಆಗುತ್ತೆ. sukanyadevi ಮತ್ತೆ ಸುಮಿತ್ರಾದೇವಿ ಎಲ್ಲೇ ಸಿಕ್ಕಿದ್ರು ಎಳೆದುಕೊಂಡು ಬನ್ನಿ ಅಂತ ಅದು ಕಾಂಗ್ರೆಸ್ ಕಾರ್ಯಕರ್ತರಿಗೆ ಒಂದು ಆರ್ಡರ್ನ ಪಾಸ್ ಮಾಡ್ತಾರೆ. ಕಾಂಗ್ರೆಸ್ ಕಾರ್ಯಕರ್ತರು ಉತ್ತರ ಪ್ರದೇಶ ಮತ್ತೆ ದೆಹಲಿಯಲ್ಲಿ ಪೂರ್ತಿ ಹುಡುಕಾಟ ಮಾಡ್ತಾರೆ. ಎಲ್ಲ ಕಡೆ ಅವರ ಫೋಟೋ ಕೂಡ ಕೊಟ್ಟು ಹುಡುಕೋಕೆ ಹೇಳ್ತಾರೆ. ಯಾರಾದರೂ ಈ ತಾಯಿ ಮತ್ತೆ ಮಗಳಿಗೆ ಆಶ್ರಯವನ್ನು ಕೊಟ್ಟರೆ ಹುಷಾರಂತ ಹೆದರಿಸ್ತಾರೆ ಈ ಕಾಂಗ್ರೆಸ್ ಗುಂಡಾಗಳು. ಹೇಳಿದ್ರೆ ಅದು 2007 ಜನವರಿ 4ನೇ ತಾರೀಕು. ಸುಕನ್ಯಾದೇವಿಯ ತಂದೆ ಬಲರಾಮ್ ಸಿಂಗ್ ನಾಪತ್ತೆ ಆಗ್ತಾರೆ. ಇವತ್ತಿಗೂ ಕೂಡ ಅವರ ಸುಳಿವು ಸಿಕ್ಕಿಲ್ಲ. ಜನವರಿ 19, 2007 ಈ ದಿನಾಂಕದಂದು ಅತ್ಯಾಚಾರಕ್ಕೊಳಗಾದ sukanyadevi ಕೂಡ ಕಾಣೆಯಾಗ್ತಾರೆ. ಹಾಗೆ ತಾಯಿ ಸುಮಿತ್ರಾದೇವಿ ಕೂಡ ಕಾಣೆಯಾಗ್ತಾರೆ. ಇವತ್ತಿನವರೆಗೆ ಪತ್ತೆಯಾಗಿಲ್ಲ. sukanyadevi ಅತ್ಯಾಚಾರದ ನಂತರ ಅವರ ಕುಟುಂಬದ ಒಟ್ಟು 8 ಮಂದಿ ಕಾಣೆಯಾಗ್ತಾರೆ. ಬದುಕಿದ್ದಾರಾ ಸತ್ತಿದ್ದಾರಾ ಗೊತ್ತಿಲ್ಲ. sukanyadevi ಹೇಳಿಕೆಯನ್ನು ದಾಖಲಿಸಿಕೊಂಡಿದ್ದ ವಿಡಿಯೋಗ್ರಾಫರ್ ದ್ರುಪದ್ ಮತ್ತು ಕ್ಯಾಮ್ರಾಮನ್ ಕೂಡ ಕಣ್ಮರೆಯಾಗಿದ್ದಾರೆ. ಇದರ ಜೊತೆಗೆ sukanyadevi ಮತ್ತೆ ಆಕೆಯ ತಾಯಿ ಹೇಳಿದ್ದ ದಾಖಲೆಗಳೇ ಕಾಣೆಯಾಗೋಗ್ಬಿಟ್ಟಿದ್ದಾವೆ. ಎಲ್ಲಿದೆ ಏನಾಗಿದೆ ಗೊತ್ತಿಲ್ಲ, ಕಾಣೆಯಾಗಿದೆ ಒಟ್ಟಿನಲ್ಲಿ. CNN IBN ನ ಏನು ರಿಪೋರ್ಟರ್ ಆಗಿದ್ದ ದ್ರುಪದ್ ಅವರನ್ನ ಕೆಲಸದಿಂದ ವಜಾಗೊಳಿಸಲಾಗುತ್ತೆ. ಈ ಪ್ರಕರಣದ ಸತ್ಯವನ್ನ ಅವರು ತೋರಿಸಲು ಮುಂದಾಗಿದ್ರು ಅನ್ನೋ ಒಂದು ವಿಷಯದಿಂದ ಅವರು ಕಾಣೆಯಾದ ಮೇಲೂ ಕೂಡ ನನಗೆ ಗೊತ್ತಿಲ್ಲ ದ್ರುಪದ್ ಅವ್ರನ್ನ ಕೆಲಸದಿಂದ ಯಾಕೆ ವಜಾಗೊಳಿಸ್ತಾರೆ ಅಂತ. ಹಾಗೆಯೇ Dainik Jagran, IBN 7, Punjab Kesari, Dainik Bhaskar, Hindustan Times, NDTV Hindi, Times of India, Times Now, Aaj Tak, R News, Navbharat ಬಾರೆ ಈ ಎಲ್ಲ ಮಾಧ್ಯಮದ ರಿಪೋರ್ಟರ್ ಪ್ರೆಸ್ ಮೀಟ್ಗೆ ಬಂದಿದ್ರು ಡಿಸೆಂಬರ್ 4, 2006. ಎಲ್ಲರೂ ಸುದ್ದಿಯನ್ನು ಪ್ರಸಾರ ಕೂಡ ಮಾಡಿರ್ತಾರೆ. ಆದರೆ ಒತ್ತಡ ಬಂದಾಗ ಸುದ್ದಿಯನ್ನು ಹೈಲೈಟ್ ಆಗದ ಹಾಗೆ ಮುಚ್ಚಿ ಹಾಕಲಾಗುತ್ತೆ. ಈ ಘಟನೆಯಲ್ಲಿರುವ ಸತ್ಯಾಂಶ ಎಷ್ಟು? ಇಂತಹ ಒಂದು ಘಟನೆ ನಡೆದಿತ್ತಾ? sukanyadevi ಹಾಗಾದ್ರೆ ಈಗ ಎಲ್ಲಿದ್ದಾರೆ? ಎಲ್ಲವನ್ನ ಹೇಳಬೇಕಾಗಿದ್ದು rahulgandhi. rahulgandhi ಯಾಕೆ ಇಂತಹ ವಿಷಯ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇದ್ರು ಇದರ ವಿರುದ್ಧ ಮಾತಾಡ್ತಾ ಇಲ್ಲ ಗೊತ್ತಿಲ್ಲ. rahulgandhi ನಾನು ಭಾರತೀಯ, ಭಾರತ ದೇಶಕ್ಕಾಗೇ ಇರೋದು, ಭಾರತೀಯ ಹೆಣ್ಣು ಮಕ್ಕಳಿಗೆ ಏನಾದರೂ ಕೂಡ ನಾನು ಸಹಿಸಲ್ಲ ಅಂದವರು ಈ ಒಂದು ಕೇಸ್ನ ಬಗ್ಗೆ ಯಾತಕ್ಕೆ ಇವತ್ತಿನವರೆಗೆ ಎಲ್ಲೂ ಮಾತಾಡಿಲ್ಲ ಅನ್ನೋದು ಎಲ್ಲರೂ ಕೇಳ್ತಿರ್ತಕ್ಕಂಥ ಪ್ರಶ್ನೆ. ಎಲ್ಲಿಯೂ ಕೂಡ ಇನ್ನು rahulgandhi ಇದಕ್ಕೆ ಸ್ಪಷ್ಟನೆಯನ್ನು ಕೂಡ ಕೊಟ್ಟಿಲ್ಲ. ಇಷ್ಟೆಲ್ಲ ವಿಷಯಗಳು ಹರಿದಾಡ್ತಾ ಇದ್ರು ಕೂಡ ಇದೇ ಇಲ್ಲಿ ಬಹಳಷ್ಟು ಅನುಮಾನಗಳನ್ನ ಹುಟ್ಟು ಹಾಕ್ತಾ ಇದೆ. ಈ ಪ್ರಕರಣ ಇಲ್ಲಿಯವರೆಗೂ ನಿಗೂಢವಾಗಿಯೇ ಇದೆ. ಇದಕ್ಕೆ rahulgandhi ಕೂಡ ಸ್ಪಷ್ಟನೆಯನ್ನು ಕೊಡಲೇಬೇಕು. ಯಾಕಂದರೆ ಅವರು ವಿಪಕ್ಷ ನಾಯಕ ಕೂಡ ಹೌದು ಮತ್ತು ಮುಂದಿನ ಭವಿಷ್ಯದ ಪ್ರಧಾನಿ ಆಗೋ ಕನಸನ್ನು ಹೊಂದಿರೋ ಒಬ್ಬ ವ್ಯಕ್ತಿ ಕೂಡ ಹೌದು. ಗೆಳೆಯರೆ, ಗೊತ್ತಿಲ್ಲ ನಿಮಗೇನನ್ನಿಸ್ತು ಅಂತ ನನಗೆ ಗೊತ್ತಿಲ್ಲ. ಈ ಒಂದು ವಿಷಯ ನಡೆದಿರೋದು ನಿಜ, ಇದನ್ನು ನಿಮ್ಮ ಮುಂದೆ ಇಡಬೇಕಿತ್ತು, ಇಟ್ಟಿದ್ದೇನೆ. ಏಕೆಂದರೆ ನಿಮಗೆ ಏನನ್ನಿಸ್ತು ಅನ್ನೋದನ್ನು ದಯವಿಟ್ಟು ಕಮೆಂಟ್ನಲ್ಲಿ ತಿಳಿಸಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತೇನೆ. ಧನ್ಯವಾದಗಳು. Thank you very much.